ಸರ್ಕಾರಕ್ಕೆ, ಭಯೋತ್ಪಾದಕ ಸ್ನೇಹಿ ಮುಖ್ಯಮಂತ್ರಿಗಳಿಗೆ, ಅತ್ಯಾಚಾರಿಗಳ ಸ್ನೇಹಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ರಾಜೀನಾಮೆ ನೀಡಿ.
ರಾಜೀನಾಮೆ ನೀಡಿ.
ರಾಜೀನಾಮೆ ಮಾಡಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ.
ಯಾವಾಗ ಮಾಧ್ಯಮಗಳು ಇದನ್ನ ಬಿತ್ತರಿಸಕ್ ಶುರು ಮಾಡಿದ್ರು, ಯಾವ ರೀತಿ ಜೈಲಿನಲ್ಲಿ ಆಗ್ತಕ್ಕಂಥ ಅನಾಚಾರಗಳನ್ನ ಅನಾವರಣವನ್ನ ಮಾಧ್ಯಮಗಳು ಮಾಡಕ್ ಶುರು ಮಾಡಿದ್ರು, ಆಮೇಲೆ ಸರ್ಕಾರ ಎಚ್ಚೆತ್ತಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ನೀವು ನೋಡಿದಿರಿ, ಒಬ್ಬ ಉಗ್ರಗಾಮಿಯನ್ನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇಟ್ಟರೆ ಅವನ ಹತ್ರ ಒಂದು ಸ್ಮಾರ್ಟ್ ಫೋನು, ಎಲ್ಲ ಐಷಾರಾಮಿ ಜೀವನಗಳನ್ನ ಅವನಿಗೆ ಕೊಟ್ಟು ಒಬ್ಬ ಉಗ್ರನಿಗೆ ಯಾವ ರೀತಿಯಾಗಿರ್ತಕ್ಕಂಥ ರಕ್ಷಣೆಯನ್ನ ಮಾಡ್ಬೋದು ಅನ್ನೋದನ್ನ ಕಾಂಗ್ರೆಸ್ ಸರ್ಕಾರದಿಂದ ನೋಡಿ ಕಲಿಬೇಕಾಗಿದೆ. ಅಂತ ಒಬ್ಬ ವ್ಯಕ್ತಿ ಕಳೆದ 20 ವರ್ಷಗಳಿಂದ ಜೈಲಿನಲ್ಲೇ ಇದ್ರು ಅವನು ಐಷಾರಾಮಿ ಜೀವನಕ್ಕೆ ಕಾಂಗ್ರೆಸ್ ಸರ್ಕಾರ ಅವನಿಗೆ ಪ್ರೇರೇಪಣೆಯನ್ನು ನೀಡ್ತಾ ಇದೆ. ಎಲ್ಲಿಗೆ ಬಂತು ಬಂಧುಗಳೇ? ಪ್ರಸ್ತಾಪ ಮಾಡ್ಬೇಕೋ ಗೊತ್ತಿಲ್ಲ, ಆದ್ರೆ ದರ್ಶನ್ ಮೊನ್ನೆಯಿಂದ ಒಂದು ಸಣ್ಣದೊಂದು ದಿಂಬು ಬರ್ಸಿಟ್ಕೊಡಿ ಅಂತ ಕೇಳ್ತಾ ಇದ್ದಾನೆ. ಒಂದು ಸಣ್ಣ ದಿಂಬು ಬರ್ಸಿಟ್ಟು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅವರಿಗೊಂದು ದಿಂಬು ಕೊಡೋಕೆ ಯೋಗ್ಯತೆ ಇಲ್ಲ. ಉಗ್ರಗಾಮಿಗಳಿಗೆ, ವಿಕೃತ ಕಾಮಿಯಾಗಿರ್ತಕ್ಕಂಥ ಉಮೇಶ್ ರೆಡ್ಡಿಗೆ ಐಷಾರಾಮಿ ಜೀವನವನ್ನ, ಪಾರ್ಟಿಯನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಎಲ್ಲಿಗೆ ಹೋಯ್ತು ISIS ಉಗ್ರರನ್ನ, ವಿಕೃತ ಕಾಮಿಗಳನ್ನ ಇವತ್ತು ಜೈಲಿನಲ್ಲಿ ಅವರಿಗೆ ಪಾರ್ಟಿ ಮಾಡ್ಲಿಕ್ಕೆ, ಮೋಜು ಮಸ್ತಿ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಇವರಿಗೆ ನಮ್ಮ ಧಿಕ್ಕಾರ ಇದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ನಿಮಗೆ ಆಡಳಿತ ಮಾಡ್ಲಿಕ್ಕೆ ಆಗಲ್ಲ ಅನ್ನೋದಾದ್ರೆ, ಮಾನ್ಯ ಗೃಹ ಮಂತ್ರಿಗಳಿಗೆ ತಮಗೆ ಆಡಳಿತ ಮಾಡ್ಲಿಕ್ಕೆ ಆಗಲ್ಲ ಅನ್ನೋದಾದ್ರೆ ದಯವಿಟ್ಟು ತಮ್ಮ ರಾಜೀನಾಮೆಯನ್ನ ಕೊಡಿ, ರಾಜೀನಾಮೆಯನ್ನ ಕೊಡಿ. ಸುಳ್ಳು ಹೇಳ್ತಾ ಸರ್ಕಾರವನ್ನ ರಚನೆ ಮಾಡಿದ್ರಿ, ಸುಳ್ಳು ಹೇಳ್ತಾ ಅಭಿವೃದ್ಧಿಯನ್ನ ನೆಗ್ಲೆಕ್ಟ್ ಮಾಡಿದ್ರಿ, ಈಗ ಸುಳ್ಳು ಹೇಳ್ತಾ ಅಧಿಕಾರವನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ. ನಾಚಿಕೆ ಆಗ್ಬೇಕ್ರಿ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಸರಿ ಮಾಡಿ ನಿಮ್ಮ ಹತ್ರನೇ ಮನವಿ ಕೊಡಬೇಕು. ನಮ್ಮನ್ನು ಜೈಲಲ್ಲಿ ಹಿಡಿಬೇಕಾದ್ರೆ ಮನವಿ ಕೊಡ್ಬೋದು, ಯಾಕಂದ್ರೆ ರೆಸಾರ್ಟ್ ಇರೋದ್ರಿಂದ ನಮಗೂ ಯಾವ ಭಯ ಇಲ್ಲ. ನಾವು ಇಲ್ಲೇ ಭಜನೆ ಮಾಡ್ತೇವೆ. ಶ್ರೀರಾಮ್ ಜೈ ರಾಮ್ ಜೈ
ರಾಮ.
ರಾವಣ ಕೌರವೋं को हटा दिया।
ಸಪ್ಲೈ ಮಾಡಿದ ಪರಮೇಶ್ವರ್ಗೆ. ಕಾಂಗ್ರೆಸ್.
ಸರ್ಕಾರಕ್ಕೆ.
ಜೈ ಶ್ರೀರಾಮ್! ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ತೊಲಗಲಿ, ತೊಲಗಲಿ ಕಾಂಗ್ರೆಸ್, ತೊಲಗಲಿ!
ಬಲಹೀನ ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರಿಗೆ.
ಧಿಕ್ಕಾರ, ಧಿಕ್ಕಾರ!